ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಮಸಾಲ ರೈಸನ್ನು ಯಾವ ರೀತಿಯಾಗಿ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಹಾಗೆ ಕೆಲವರಿಗೆ ಒಂದು ಡೌಟ್ ಇದೆ, ನನ್ನ ಹಸ್ಬೆಂಡ್ ಕಡೆಯವರು ಯಾರು ಯಾಕೆ ನಮ್ಮ ಇಲ್ಲಿ ಊರಲ್ಲಿ ಜಾತ್ರೆ ಆಯ್ತಲ್ಲ, ಅದು ಜಾತ್ರೆಗೆ ಯಾಕೆ ಬಂದಿಲ್ಲ, ನೀವು ಮಾತಾಡಲ್ವಾ, ನಿಮ್ಮ ಮನೆಗೆ ಯಾರೂ ಬರಲ್ವಾ, ಈ ರೀತಿಯಾಗಿ ಕೆಲವೊಬ್ಬರು ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅವರು ಬರ್ತಾರಾ ಬರಲ್ವಾ, ನಾವು ಹೋಗ್ತೀವಾ ಹೋಗಲ್ವಾ, ಏನಾಯಿತು, ಇದ್ರ ಬಗ್ಗೆ ಮಾತಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾನಿಲ್ಲಿ ಮಸಾಲ ರೈಸ್ ಮಾಡೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಮತ್ತೆ ಸ್ವಲ್ಪ ವಾಪಸ್ ತೆಗೆದಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ, ಪಲಾವ್ ಎಲೆ, ಹಾಗೆ ಚಕ್ರದ ಮೊಗ್ಗು ಅಂತ ಕರೀತಾರಲ್ಲ ಅದು, ಮಸಾಲ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ತುಂಬ ಬೇಗ ಆಗುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆಗಿ ಆದಮೇಲೆ ನೆನೆಸಿಟ್ಟಿರುವಂತಹ ಬಟಾಣಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಒಂದೆರಡು ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕ್ಯಾರೆಟು, ಒಂದು ಆಲೂಗೆಡ್ಡೆ, ಒಂದು ಗೆಡ್ಡೆಕೋಸು, ಸ್ವಲ್ಪ ಬೀನ್ಸನ್ನು ಹಾಕಿದ್ದೀನಿ. ತರಕಾರಿ ಆಪ್ಷನಲ್ ಬೇಕಾದರೆ ಹಾಕ್ಕೊಳ್ಬಹುದು, ಟೊಮೊಟೊ ಹಾಕಿ ಬೇಕಾದ್ರೂ ಮಾಡಬಹುದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತರಕಾರಿಗಳನ್ನು ಆ್ಯಡ್ ಮಾಡಿದ್ದೀನಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ತರಕಾರಿನೆಲ್ಲ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅರ್ಧ ತರಕಾರಿ ಬೆಂದಿದೆ. ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೀಗ ನೀರು ಹಾಕ್ತಾಯಿದ್ದೀನಿ. 1 ಕಪ್ ಅಕ್ಕಿಗೆ 2 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಒಂದು 2 ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಕಸ್ತೂರಿ ಮೇಥಿ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತೀನಿ. ಇಷ್ಟೇ, ತುಂಬ ಸಿಂಪಲ್ಲು. ಅಕ್ಕಿನ ತೊಳೆದ್ಬಿಟ್ಟು ಹಾಕಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 2 ವಿಷಲ್ ಕೂಗಿಸಿದ್ರೆ ಮಸಾಲ ರೈಸ್ ರೆಡಿ ಆಯಿತು. ಈ ಕಡೆ ಬಾಳೆಹಣ್ಣಿತ್ತು, ಹಾಗಾಗಿ ರಸಾಯನ ಮಾಡ್ತಾಯಿದ್ದೀನಿ. ಹಣ್ಣು ಹಾಗೇ ಇದ್ದರೆ ಬೇಗ ಖಾಲಿ ಆಗೋದಿಲ್ಲ. ಈ ರೀತಿಯಾಗಿ ಏನಾದ್ರೂ ಮಾಡಿದರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಹಾಗೆ ಹಾಗೆ ಮೊಸರು ಗೊಜ್ಜು ಮಾಡ್ತಾಯಿದ್ದೀನಿ. ಲಡ್ಡುಗೆ ನಿತ್ಯಾಗೆ ಮೊಸರು ಗೊಜ್ಜಿದ್ರೆ ತುಂಬ ಇಷ್ಟ ಆಗುತ್ತೆ. ಪಲಾವ್ ಅಥವಾ ಮಸಾಲ ರೈಸ್ ಏನಾದರೂ ಮಾಡಿದರೆ ಈ ರೀತಿಯಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮೊಸರಿಗೆ ಸ್ವಲ್ಪ ಈರುಳ್ಳಿ, ಹಾಗೆ ಕ್ಯಾರೆಟ್ ತುರಿ, ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಮೂಲಿ ರಾಗಿ ಅಂಬಲಿ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಉಪ್ಪಿನಕಾಯಿ, ಮಸಾಲ ರೈಸು, ಬಾಳೆಹಣ್ಣಿನ ರಸಾಯನ, ಮೊಸರು ಗೊಜ್ಜು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಬೆಳಗ್ಗೆ ಕ್ಲಿಪ್ ಇದು. ನಿತ್ಯ ನಾನು ಏನೋ ಕೆಲಸ ಮಾಡೋದಕ್ಕಿಂತ ಒಳಗಡೆ ಬಂದಿದ್ದೆ. ಹಟ್ಟಿ ಎಲ್ಲ ಗುಡಿಸ್ತಾಯಿದ್ರು, ಅಂದರೆ ಮನೆ ಮುಂದೆ ಜಾಗ ಇರುತ್ತಲ್ಲ ಅದನ್ನು ಗುಡಿಸ್ತಾಯಿದ್ರು. ಅದು ಹೊಸ ಪೊರ್ಕೆ, ಅವತ್ತು ದೊಡ್ಡಮ್ಮ ಮಾಡಿಕೊಟ್ಟು ಹೋದ್ರಲ್ಲ ಅದು. ಅವಳಿಗೆ ಆ ಪೊರ್ಕೆಲಿ ಗುಡಿಸೋದು ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಗುಡಿಸ್ತಾಯಿದ್ರು. ಹಾಗೆ ನನ್ನ ಅರ್ಲಿ ಮಾರ್ನಿಂಗ್ ರೊಟೀನನ್ನು ಕೇಳ್ತಾ ಇದ್ದೀರಾ, ಅದ್ರ ವ್ಲಾಗ್ ಮಾಡಿ ಅಂತ. ಬೆಳಗ್ಗೆ ಸ್ವಲ್ಪ ಬ್ಯುಸಿನೇ ಆಗಿರುತ್ತೆ, ಸ್ವಲ್ಪ ಇನ್ನು ತುಂಬಾ ಬ್ಯುಸಿ ಇರುತ್ತೆ, ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ಆ ವ್ಲಾಗನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇನ್ನು ವ್ಲಾಗನ್ನು ಮಾಡಿಲ್ಲ. ಬ್ರೌನಿ ನೋಡಿ ಚೆನ್ನಾಗಿ ತಿಂದು ಯಾವ ರೀತಿಯಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಅಂತ. ಇನ್ನು ಟೈಮ್ 9 ಗಂಟೆ, 9 ಗಂಟೆಗೆ ಚೆನ್ನಾಗಿ ತಿಂದ್ಕೊಂಡು ಬಂದು ಈ ರೀತಿಯಾಗಿ ಮಲಗಿರೋದು. ಮುಟ್ಟಿದ್ರೂ ಕೂಡ ಅವನಿಗೆ ಎಚ್ಚರಿಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆಯನ್ನು ಮಾಡ್ತಾ ಇದ್ದಾನೆ. ನೋಡಿ, ಎಬ್ಸಿದ್ರೂ ಕೂಡ ಅವನಿಗೆ ಎಚ್ಚರಿಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಮಲಗಿದ್ದಾನೆ. ತಿಂಡಿ ಎಲ್ಲ ಆಗಿದೆ ಅವನದು, ಹಾಗಾಗಿ ಮಲ್ಕೊಂಡಿದ್ದಾನೆ. ಇದು ನಿನ್ನೆ ಸಂಜೆದು ವಿಡಿಯೋ ಕ್ಲಿಪ್ ಇದು. ನಾನು ವಿಡಿಯೋನ ಎಂಡ್ ಮಾಡಿ ಆದಮೇಲೆ ಗೋಬಿ ಅವರು ಬಂದಿದ್ದರು. ವಾರಕ್ಕೊಂದು ದಿನ ನಮ್ಮೂರಿಗೆ ಗೋಬಿ ಅವರು ಬರ್ತಾರೆ. ಹೋದ ಸಲ ಒಂದು ವಿಡಿಯೋ ಕ್ಲಿಪ್ಪನ್ನು ಶೇರ್ ಮಾಡ್ಕೊಂಡಿದ್ದೆ, ಗೋಬಿ ತೊಗೊಂಡಿದ್ವಿ ಅಂತ. ಅದಕ್ಕೆ ಎಲ್ಲರೂ ಕಮೆಂಟ್ ಕೂಡ ಹಾಕಿದ್ರಿ, ಮನೇಲೇ ಮಾಡ್ಕೊಡ್ಬಹುದಿತ್ತಲ್ವ, ಹೊರಗಡೆಯಿಂದ ಯಾಕೆ ತೊಗೊಂಡ್ರಿ ಅಂತ. ಆದಷ್ಟು ಮನೇಲೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಮಾಡೋದಕ್ಕಾಗೋದಿಲ್ಲ. ಹಾಗೆ ವ್ಯಾನ್ ನೋಡಿದ ತಕ್ಷಣ ಅವ್ರಿಗೆ ತಿನ್ನಬೇಕಂತ ಅನಿಸುತ್ತೆ. ಅವ್ರು ಅಲ್ಲಿಂದನೇ ಅನೌನ್ಸ್ ಮಾಡ್ಕೊಂಡು ಬರ್ತಿರ್ತಾರಲ್ಲ, ಅದನ್ನು ಕೇಳಿದ ತಕ್ಷಣ ಅವ್ರಿಗೆ ತಿನ್ನಬೇಕಂತ ಅನಿಸುತ್ತೆ. ಹಾಗಾಗಿ ರೋಡಲ್ಲಿ ಹೋಗಿ ವೆಯ್ಟ್ ಮಾಡ್ತಾ ನಿಂತಿರ್ತಾರೆ. ಆವಾಗ ಬೇಡ ಅಂದರೆ ಬೇಜಾರಾಗುತ್ತೆ ಅಂತ ಕೊಡಿಸಿದ್ವಿ.
ಲಡ್ಡುನ ಇನ್ನೂ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಅವಳನ್ನ ಮಲಗಿಸಿ ಇನ್ನೂ ಅರ್ಧ ಗಂಟೆ ಆಗಿದೆ. ಟೈಮ್ ಇನ್ನೂ 11 ಗಂಟೆ. ಇನ್ನು ಬಿಸಿಲು ಕೂಡ ಇನ್ನೂ ಜಾಸ್ತಿ ಆಗಿಲ್ಲ. ಈಗಲೇ ಎಷ್ಟು ಕಾವಿದೆ ಅಂತ ಅಂದರೆ ಫ್ಯಾನ್ ಇಲ್ಲ ಅಂದರೆ ಮನೇಲಿ ಇರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಎಕ್ಸಾಂಪಲ್ ಏನಂತಂದರೆ ಈಗ ಲಡ್ಡುನ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಇನ್ನು ನಾನು ಮಲಗಿಸೋಗಿ ಅರ್ಧ ಗಂಟೆ ಆಗಿದೆ. ಟೈಮ್ ಇನ್ನೂ 11 ಗಂಟೆ. ಈಗಲೇ ಸಿಕ್ಕಾಪಟ್ಟೆ ಕಾವು ಬರ್ತಾ ಇದೆ. ಇನ್ನು 2 ಗಂಟೆ 3 ಗಂಟೆ ಬಿಸಿಲಿಗೆ ಹೋದರೆ ಇನ್ನು ಎಷ್ಟು ಕಾವು ಬರಬಹುದು ನೋಡ್ಬೋದು, ಎಷ್ಟು ಬೆವತಿದ್ದಾಳೆ ಅಂತ. ಕರೆಂಟ್ ಇರಲಿಲ್ಲ, ಹಾಗಾಗಿ ಫ್ಯಾನನ್ನು ಹಾಕಿರಲಿಲ್ಲ. ಈ ರೇಂಜಿಗೆ ಬೆವತಿದ್ದಾಳೆ, ಇಷ್ಟು ಕಾವು ಬರ್ತಾ ಇದೆ. ಪಾಪಚ್ಚಿ ಪೂರ್ತಿ ಬೆವತ್ತು ಹೋಗಿದ್ದಾಳೆ, ನೀರು ಹನಿತಾ ಇದೆ. ಏನು ಬಂಗಾರ ಇದು, ಹೂವೆಲ್ಲ ಅರ್ವಿದ್ಯಾ? ಇದು ತೋಟಕ್ಕೆ ಹೋಗಿದ್ಲು, ಅಲ್ಲಿ ಸೀಮೆ ಸೀಮೆ ಹೂವು ಅಂತ ಬರುತ್ತೆ, ಇದೆಲ್ಲ ಹಾಳು ಮಾಡಿದ್ದಾಳೆ. ಎಷ್ಟು ಜನಕ್ಕೆ ಗೊತ್ತು ಕಮೆಂಟಲ್ಲಿ ತಿಳಿಸಿ. ಬೇಲಿ ಸೈಡಲ್ಲೆಲ್ಲ ಬೆಳೆದಿರುತ್ತೆ ಹೂವಿದು. ನಿದ್ದೆ ಆಗಿ ಎಲ್ಲ ಎದ್ದಿದ್ದಾಳೆ, ಹಾಫ್ ಆನ್ ಅವರ್ ಕೂಡ ಮಲಗಿಲ್ಲ. ಲಡ್ಡು ಏನಿದು ಹಾಸಿಗೆ ಮೇಲೆಲ್ಲ ಹಾರುತ್ತಾ ಇರೋದು?
ಲಡ್ಡು ಪಡ್ಡು ಏನಿದೆ ಅರ್ಧ ಇರೋದು? ಹೂವು ಹಾಕು, ಬರ್ತವ ಬಾ. ಹಾರೋದ್ವಾ? ನಾನು ಅವಳಿಗೆ ಏನು ಹೇಳೇ ಇಲ್ಲ, ಲಕ್ಕಿ ಬಂದಿದ್ದಾವೆ ತಿನ್ನೋದಕ್ಕೆ ಅಂತ, ಅಕ್ಕಿ ಖಾಲಿ ಆಗಿದೆ ಅಂತ. ಅಕ್ಕಿ ಡಬ್ಬದಿಂದ ತಗೊಂಡು ಬಂದು ಅಕ್ಕಿ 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 ಬಾ ಅಂತ ಕರಿತಾ ಇದ್ದಾಳೆ. ಅದು ಇವಳು ಹೋದ ತಕ್ಷಣ ಹಾರೋಗ್ತಾ ಇದ್ದಾವೆ ಎಲ್ಲ. ಎಲ್ಲ ಮರದಲ್ಲೋಗಿ ಕೂತಿದ್ದಾವೆ.
ಹಾಗೆ ನೋಡಿ, ಹಕ್ಕಿಗಳು ಬರ್ತಾನೆ ಇದ್ದಾವೆ, ಹೋಗ್ತಾನೆ ಇರ್ತವೆ. ಈಗಂತೂ ತುಂಬ ಹಕ್ಕಿಗಳು ಬರ್ತಾ ಇದ್ದಾವೆ.
ಎಷ್ಟೊಂದು ಹಕ್ಕಿ ಬಂದಿದ್ದು, ವಿಡಿಯೋ ಮಾಡೋಣ ಅಂತ ಒಳಗೋಗಿ ಫೋನ್ ತರೋಷ್ಟರಲ್ಲಿ ಎಲ್ಲ ಹಾರೋದು. ನೀನು ಬಡ್ಡಿಗೆ ಹೋದ್ರೆ ಇರಲ್ಲ ಮಗ್ನೆ, ಅವು ಯಾರು ಹೋಗ್ತವೆ.
ಅವತ್ತು ಜಾತ್ರೆಗೆಲ್ಲ ಬೆಡ್ಶೀಟ್ ಎಲ್ಲ ತಗೊಂಡಿದ್ವಿ, ಮತ್ತು ಮೇಲ್ಗಡೆ ಇಡೋದಕ್ಕೆ ಆಗೇ ಇರಲಿಲ್ಲ, ಯಾವುದನ್ನು ಕ್ಲೀನ್ ಮಾಡಿರಲಿಲ್ಲ. ಈಗ ಎಲ್ಲ ಒಂದು ಸಲ ಹಾಗೆ ಲೈಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಬೆಡ್ಶೀಟ್ನೆಲ್ಲ ಎಲ್ಲಿತ್ತು ಅಲ್ಲಿಗೆ ವಾಪಸ್ ಜೋಡಿಸ್ಕೊಳ್ತಾ ಇದ್ದೀನಿ. ಡೈಲಿ ಎಷ್ಟು ಯೂಸ್ ಮಾಡ್ತೀವಿ ಅಷ್ಟನ್ನು ಮಾತ್ರ ಕೆಳಗಿಟ್ಕೊಂಡಿರ್ತೀನಿ. ಇನ್ನು ಉಳಿದಿರುವಂತಹ ಬೆಡ್ಶೀಟ್ನೆಲ್ಲ ಈ ರೀತಿಯಾಗಿ ಮೇಲ್ಗಡೆ ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ, ಅವನ್ನ ಯೂಸ್ ಮಾಡೋದಿಲ್ಲ. ಇವತ್ತಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಬ್ಯುಸಿ ಅಂತಲೇ ಹೇಳ್ಬೋದಿತ್ತು, ಏಕೆಂದರೆ ಮನೆಯೆಲ್ಲ ಮತ್ತೊಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಡಸ್ಟಿಂಗ್ ಏನು ಮಾಡಲಿಲ್ಲ ಅಂದ್ರೂ ಯಾವ್ಯಾವ ವಸ್ತು ಎಲ್ಲೆಲ್ಲಿತ್ತು ಅದನ್ನೆಲ್ಲ ಮತ್ತೆ ವಾಪಸ್ ಇಟ್ಟು ಜೋಡಿಸ್ಕೊಂಡು ನೆಲ ಒರೆಸ್ಕೊಳ್ತಾ ಇದ್ದೀನಿ. ಎಷ್ಟೇ ಕೆಲಸ ಮಾಡಿದ್ರೂ ಮತ್ತೆ ಅಷ್ಟೇ ಕಾಣಿಸ್ತಾ ಇರುತ್ತೆ. ಮಕ್ಕಳಿರೋದ್ರಿಂದ ಡೈಲಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟೆಲ್ಲ ಅರ್ವಿರ್ತಾರೆ ಅಂತ. ಅದನ್ನು ಮತ್ತೆ ಆ ಜಾಗಕ್ಕೆ ಇಟ್ಟು ಕ್ಲೀನ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟವಾಗಿರುವಂತಹ ಕೆಲಸ. ಡೈಲಿ ಅದೇ ಕೆಲಸ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಹಾಗೆ ಎಲ್ಲ ಒಂದು ಸಲ ರೂಮನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಲಡ್ಡು ಮಲಗ್ದಾಗ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತು ಜಾಸ್ತಿ ಮಲಗಲೇ ಇಲ್ಲ. ಅವಳು ಮಲಗಿದಾಗ ಕರೆಂಟ್ ಹೋಗಿತ್ತು, ಹಾಗಾಗಿ ಜಾಸ್ತಿ ನಿದ್ದೆ ಮಾಡಲಿಲ್ಲ. ಈಗ ರೂಮನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸಿದ್ರೆ ಪೂರ್ತಿ ಕ್ಲೀನಾಗಿ ಕಾಣಿಸುತ್ತೆ, ಹಾಗಾಗಿ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನೆನ್ನೆ ಬಟ್ಟೆ ತೊಳೆದಾಗಿದೆ, ಅದು ಕೂಡ ಡ್ರೈ ಆಗಿದೆ. ತಗೊಂಡು ಬಂದು ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡಬೇಕು. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಕಡೆಯಿಂದ ಹರ್ಕೊಂಡು ಬಂದಿರ್ತಾರೆ. ಮತ್ತೆ ತೋರಿಸ್ತೀನಿ ಯಾವ ರೀತಿಯಾಗಿ ಹರಿವಿರ್ತಾರೆ ಅಂತ. ಇಲ್ಲಿ ನೆಲ ಒರೆಸ್ತಾ ಇದ್ದೀನಿ, ಅಲ್ಲಿಗೂ ಕೂಡ ಬಂದು ತಲೆ ತಿಂತಾನೇ ಇದ್ದಾಳೆ. ಅವಳು ಮಕ್ಳು ಹಿಡ್ಕೊಂಡು ಕೆಲಸ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಎಲ್ಲರೂ. ನನಗಂತೂ ತಲೆ ಜುಮ್ ಅನ್ನಿಸ್ತಾ ಇರ್ತಾರೆ, ಅಷ್ಟು ಸಿಟ್ಟು ಬರ್ತಾ ಇರುತ್ತೆ ಕೆಲವೊಮ್ಮೆ. ಹಾಗೆ ಕೆಲವೊಬ್ಬರು ಕಮೆಂಟ್ಸಲ್ಲಿ ಕೂಡ ಕೇಳ್ತಾ ಇರ್ತೀರ, ಅಕ್ಕ ಅವರು ತರಲೆ ಮಾಡಿದಾಗ ನಿಮಗೆ ಕೋಪ ಬರಲ್ವಾ ಅಂತ. ಕೋಪ ಬರುತ್ತೆ, ಆದ್ರೂ ಅವ್ರಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ. ಆದ್ರೂ ಡೈಲಿ ಹೇಳ್ತೀನಿ, ಈ ರೀತಿ ಮಾಡಬಾರ್ದು, ಅದು ಎಲ್ಲಿ ತೊಗೊಂಡಿರ್ತೀವಿ ಆ ಜಾಗಕ್ಕೇ ವಾಪಸ್ ಇಡಬೇಕು, ಯಾವುದನ್ನು ಅರವಬಾರ್ದು ಅಂತ ಡೈಲಿ ಹೇಳ್ತಾನೇ ಇದ್ದೀನಿ. ಆದರೂ ಕೆಲವೊಂದು ಸಲ ಕೇಳ್ತಾರೆ, ಕೆಲವೊಂದು ಸಲ ಕೇಳೋದಿಲ್ಲ. ಇನ್ನು ಚಿಕ್ಕೋರಲ್ವ, ನಿತ್ಯಗೆಲ್ಲ ಅರ್ಥ ಆಗುತ್ತೆ, ಲಡ್ಡುಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ಜಾಸ್ತಿ ತರಲೆ ಈಗ ಮಾಡ್ತಾ ಇರೋದೇ ಲಡ್ಡು. ಈಗಂತೂ ಬಟ್ಟೆ ಎಲ್ಲ ಬೇಗನೆ ಡ್ರೈ ಆಗುತ್ತೆ, ಯಾಕೆಂದರೆ ಅಷ್ಟು ಕಾವು, ಅಷ್ಟು ಬಿಸಿಲಿದೆ, ಹಾಗಾಗಿ ಬಟ್ಟೆ ಎಲ್ಲ ಬೇಗನೆ ಡ್ರೈ ಆಗುತ್ತೆ. ಜಾಸ್ತಿ ಹೊತ್ತು ಬಿಸಿಲಲ್ಲಿ ಬಿಟ್ಟರೆ ಬಟ್ಟೆ ಎಲ್ಲ ಕಲರ್ ಶೇಡ್ ಆಗುತ್ತೆ, ಹಾಗಾಗಿ ಬೇಗ ತೊಗೊಂಡು ಬಂದು ಫೋಲ್ಡ್ ಮಾಡ್ತಾಯಿದ್ದೀನಿ.
ಈಗ ಇಬ್ಬರನ್ನು ಬಿಟ್ಟು ತೋಟಕ್ಕೆ ಹೋಗ್ತಾ ಇದ್ದೀನಿ, ಹಸುನ ಒಂದ್ಸಲ ಕಟ್ಟಿ ಬರೋಣ ಅಂತ.
ಅಲ್ಲೇ ಕಾಣಿಸ್ತಾ ಇದ್ದಾರೆ, ಒಳಗೆ ಹೋಗಿ ಅಂತ ಹೇಳಿ ಕದ ಹಾಕ್ಸಿ ಬಂದೆ. ಆಚೆಲಿ ಒಂದು ತಟ್ಟೆನೋ ಬಿಟ್ಟೋಗಿದ್ರು, ತಗೊಂಡೋಗು ಅಂತ ಹೇಳ್ದೆ. ಹಾಗಾಗಿ ತೊಗೊಂಡೋಗೋದಕ್ಕೆ ಅಂತ ಬಂದಿದ್ರು. 10 ನಿಮಿಷ ಅಷ್ಟೇ, ಬೇಗ ಹೋಗಿ ಕಟಾಕಿ ಬೇಗ ಬರ್ತೀನಿ. ಅವ್ರನ್ನ ಕರ್ಕೊಂಡು ಹೋದ್ರೇ ಇನ್ನೂ ಕೆಲಸ ಜಾಸ್ತಿ, ಎತ್ಕೊಂಡು ಅವ್ರನ್ನ ನಡೆಸ್ಕೊಂಡು ಹೋಗೋದಕ್ಕೆ ಎಷ್ಟೋ ಹೊತ್ತಾಗುತ್ತೆ. ಒಬ್ಬಳೇ ಹೋದರೆ ಬೇಗ ಹೋಗಿ ನೀರು ಕುಡಿಸಿ ಇನ್ನೊಂದು ಸಲ ಮೇವಿಗೆ ಕಟ್ಟಿ ಬರ್ತೀನಿ. ಹಾಗಾಗಿ ಇವಾಗ ಕರ್ಕೊಂಡೇ ಹೋಗ್ತಾ ಇಲ್ಲ, ಅಲ್ಲೆಲ್ಲ ಏನಕ್ಕೆ ಸುಮ್ಮನೆ ಅಂತ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ನೀವು ಕೂಡ ಕೆಲವರು ಕಮೆಂಟ್ಸಲ್ಲಿ ಹೇಳ್ತಾ ಇದ್ರಿ, ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ, ನೀವು ಆದಷ್ಟು ಹೋಗಬೇಡಿ ಅಂತ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಈಗ. ಹಾಯ್ ಫ್ರೆಂಡ್ಸ್, ಹಾಗೆ ತುಂಬ ಜನಕ್ಕೆ ಡೌಟ್ಸ್ ಇದೆ. ಹಾಗೆ ಕೆಲವರು ಕಮೆಂಟ್ಸ್ ಕೂಡ ಹಾಕಿದ್ರಿ, ನಿನ್ನ ಹಸ್ಬೆಂಡ್ ಕಡೆ ರಿಲೇಟಿವ್ಸ್ ಯಾರು ನಿಮ್ಮ ಮನೆಗೆ ಬರಲ್ವಾ, ಯಾರನ್ನೂ ವ್ಲಾಗಲ್ಲಿ ತೋರಿಸಿಲ್ಲ, ಯಾಕೆ ಬರಲ್ವಾ ಅಂತ ಕಮೆಂಟಲ್ಲಿ ಕೇಳಿದ್ರಿ. ಹಾಗಾಗಿ ಕ್ಲಾರಿಟಿ ಕೊಡೋಣ ಅಂತ ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕಡೆ ರಿಲೇಟಿವ್ಸ್ ಎಲ್ಲರೂ ಕೂಡ ನಮ್ಮ ಮನೆಗೆ ಬರ್ತಾರೆ, ನಾವು ಕೂಡ ಅವ್ರ ಮನೆಗೆ ಹೋಗ್ತೀವಿ. ಆದರೆ ನನ್ನ ವ್ಲಾಗಲ್ಲಿ ತೋರಿಸಿಲ್ಲ, ಯಾಕೆಂದರೆ ಅವರಿಗೆ ಇಷ್ಟ ಇದೆಯೋ ಅಥವಾ ಕಂಫರ್ಟಬಲ್ ಆಗಿರ್ತಾರೋ ಇಲ್ವೋ ಅನ್ನೋ ಕಾರಣಕ್ಕೆ ತೋರಿಸಿಲ್ಲ ಅಷ್ಟೇ. ಅವತ್ತು ಕೂಡ 2 ದಿನದ ವ್ಲಾಗನ್ನು ಒಂದೇ ದಿನ ಶೇರ್ ಮಾಡ್ಕೊಂಡಿದ್ದೆ, ಆ ಹಬ್ಬ ಮತ್ತು ಕೆಂಡದ್ದು. ಆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ತುಂಬ ಜನ ಬರ್ತಾಯಿದ್ರು, ಹಾಗಾಗಿ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. 2 ದಿವಸದ ವ್ಲಾಗನ್ನು ಒಂದೇ ದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ. ನನ್ನ ಅಮ್ಮನ ಮನೆ ಕಡೆಯವರನ್ನು ಮಾತ್ರ ತೋರಿಸಿದ್ದೀನಿ, ಈ ಕಡೆಯವರನ್ನು ತೋರಿಸಿಲ್ಲ. ಹಾಗಾಗಿ ನಿಮಗೆ ಡೌಟ್ ಬಂದಿದೆ, ಹಾಗಾಗಿ ಕ್ಲಾರಿಟಿ ಕೊಡೋಣ ಅಂತ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಎಲ್ಲರೂ ಬರ್ತಾರೆ, ನಾವು ಕೂಡ ಹೋಗ್ತೀವಿ, ಎಲ್ಲರೂ ಕೂಡ ತೋರಿಸಿಲ್ಲ. ಅಮ್ಮನ ಕಡೆ ರಿಲೇಟಿವ್ಸ್ ಎಲ್ಲರೂ ಕೂಡ ನನ್ನ ವ್ಲಾಗಲ್ಲಿ ತೋರಿಸಿಲ್ಲ, ಕೆಲವರನ್ನ ಮಾತ್ರ ತೋರಿಸಿದ್ದೀನಿ. ಕಲಕ್ಕ, ಪವ್ಯಕ್ಕ, ಚಂದು, ಇಬ್ಬರು ದೊಡ್ಡಮ್ಮಂದರು, ಆಂಟಿ, ಈ ರೀತಿಯಾಗಿ ಕೆಲವರನ್ನು ಮಾತ್ರ ತೋರಿಸಿದ್ದೀನಿ. ಅವರಿಗೆ ಇಷ್ಟ ಇದ್ದಾಗ ಮಾತ್ರ ವ್ಲಾಗನ್ನು ಮಾಡಿರೋದು. ಹಾಗೆ ಎಲ್ಲರಿಗೂ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಅವರು ನಮ್ಮನ್ನು ತೋರಿಸ್ಬೇಡ ಅಂತಲೂ ಕೂಡ ಹೇಳಿಲ್ಲ, ತೋರಿಸು ಅಂತಲೂ ಕೂಡ ಹೇಳಿಲ್ಲ. ಹಾಗಾಗಿ ಅವ್ರನ್ನ ಯಾರನ್ನೂ ಕೂಡ ನನ್ನ ವ್ಲಾಗಲ್ಲಿ ತೋರಿಸಿಲ್ಲ. ನಿಮಗೆ ಅದರಿಂದ ಡೌಟ್ ಬಂದಿರೋದ್ರಲ್ಲಿ ತಪ್ಪೇನೂ ಇಲ್ಲ, ಅವ್ರನ್ನ ತೋರಿಸಿಲ್ಲ, ಹಾಗಾಗಿ ಕೇಳಿದಿರ. ಹಾಗೆ ಅಪ್ಪನ ಕಡೆ ರಿಲೇಟಿವ್ಸ್ ಯಾರನ್ನೂ ಕೂಡ ತೋರಿಸಿಲ್ಲ ನಾನು, ಯಾಕೆಂದರೆ ಅವರಿಗೂ ಇಷ್ಟ ಇದೆಯೋ ಇಲ್ವಾ ಅಂತ ನಾನು ತೋರಿಸಿಲ್ಲ ಅಷ್ಟೇ. ನಾವು ಹೋಗ್ತೀವಿ, ಅವರು ಬರ್ತಾರೆ, ಚೆನ್ನಾಗಿದ್ದಾರೆ, ಇಷ್ಟೇ. ಕ್ಲಾರಿಟಿ ಕೊಡೋಣ ಅಂತ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಿದೆ. ನಾವು ಒಳಗೆ ಕೆಲಸ ಮಾಡ್ತಾಯಿದ್ರೆ ಇಬ್ಬರು ಆಚೆಲಿ ಮಾತಾಡ್ತಾಯಿದ್ರು. ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಕೆ ಬಂದರೆ ನಿತ್ಯ ಸ್ವಲ್ಪ ಪಾತ್ರೆ ಇದ್ದು ತೊಳೆಯೋದಕ್ಕೆ ಅಂತ ಇಟ್ಕೊಂಡು ಕೂತಿದ್ದಾಳೆ. ನೋಡಿ, ನೀನು ಪಾತ್ರೆ ತೊಳೆಯಲ್ಲ ನೀನು? ನಿತ್ಯ ಅವಾಗವಾಗ ಈ ಥರ ಹೆಲ್ಪ್ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ನಿತ್ಯ ಇದೊಂದು ತಟ್ಟೆ ತೊಳ್ಕೊಂಡು ಬರೋಗು ಅಂತ ಹೇಳಿದ್ರು ಕೂಡ ತೊಳೆಯೋದಿಲ್ಲ. ಒಂದೊಂದು ಸಲ ಅವ್ರ ಮನಸ್ಸಿಗೆ ಏನಾದ್ರೂ ತೊಳಿಬೇಕು ಅಂತ ಅನಿಸಿದರೆ ಈ ರೀತಿಯಾಗಿ ಟ್ರೈ ಮಾಡೋದು.
ಎಲ್ಲಿ?
ಲಡ್ಡು ಬರ್ರಿ ಕಿತಾಪತಿ.
ಎಲ್ಲವಾ?
ಸ್ವಲ್ಪ ಇತ್ತು, ಬೆಳಗ್ಗೆ ಎಲ್ಲ ತೊಳೆದಿದ್ದೆ, ಈಗ ಊಟ ಮಾಡೋದು ಸ್ವಲ್ಪ ಇತ್ತು. ಇವಾಗ ನಿತ್ಯಗೆ ಹಾಫ್ ಗ್ಲಾಸ್ ಅಷ್ಟೇ, ಮಧ್ಯಾಹ್ನಕ್ಕೆ ಬಿಡುತ್ತೆ. ಮಧ್ಯಾಹ್ನ ಬಂದಮೇಲೆ ಈ ರೀತಿಯಾಗಿ ಏನಾದರೂ ಮಾಡ್ತಾ ಇರ್ತಾರೆ, ಇಲ್ಲ ಅಂದರೆ ಇಬ್ಬರು ಕಿತ್ತಾಡ್ತಾ ಇರ್ತಾರೆ.
ಪಾಪ ಹೋಯ್ತು.
ಪಾಪನ ಹತ್ರ ಮಲ್ಕೊಂಡಿದ್ದಾನೆ ಬ್ರೌನಿ, ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾನೆ.
ಪಾಪ
ಇದೇನು ಬಂಗಾರಿ ಎಲ್ಲ ಅರ್ವಿರೋದು? ಡೈಲಿ ಹಿಂಗೆ ಮಾಡಿ ಎಷ್ಟು ಸಲ ಕ್ಲೀನ್ ಮಾಡೋದು?
ಪಾಪ.
ಪಾಪನ್ ಕೊಡಲ್ಲ ನಾನು. ನೀನು ಅದನ್ನೆಲ್ಲ ಯಾಕೆ ಹಂಗೆ ಅರ್ವಿ ಮಾಡಿದ್ಯಾ ಹೇಳು.
ಕೊಡಬೇಕು ನೋಡಿ. ಲಹರಿ ದಡ್ಡಿ ದಿನ ಈ ರೀತಿ ಎಲ್ಲ ಅರುತಾಳೆ. ರೆಡಿ ಮಾಡೋಣ. ಅಂಗಾರಿಗೆ ಲಿಪ್ಸ್ಟಿಕ್ ಹಚ್ಕೊಳ್ಳೋದು, ಹಾಗೆ ಲಿಪಾಮ್ ಹಾಕ್ಕೊಳೋದು, ನೈಲ್ ಪಾಲಿಶ್ ಹಚ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ನಾನು ಹಿಂಗೆ ಹಚ್ಚಲ್ಲ. ಅಲ್ಲ, ಅಕ್ಕ ನೋಡ್ಬಾ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಇವಳಿಗೆ ಪಾತ್ರೆ ತೊಳೆಯೋಕೆ ಯಾಕೆ ಬಿಡಲ್ಲ ಅಂತಂದರೆ, ಇರೋದೇ ಸ್ವಲ್ಪ ಪಾತ್ರೆ, ಒಂದು ಬಕೆಟ್ ಆದ್ರೂ ನೀರು ಬೇಕು ಅಷ್ಟು ಪಾತ್ರೆ ತೊಳೆಯೋಕ್ಕೆ, ಅಲ್ವಾ ನಿತ್ಯ? ನಿತ್ಯ, ಇಷ್ಟ ನಿಂಗೆ ಪಾತ್ರೆ ತೊಳೆಯೋದು? ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಬರ್ತೈತೆ. ಏನು ಒಂದು ದಿನದ ಪಾತ್ರೆ ತೊಳೆಯೋ ರೇಂಜಿಗೆ ತೊಳಿತಾ ಇರೋದು. ಅಲ್ಲೇ ಬಂದು ಅರ್ಧ ಗಂಟೆ ಆಯಿತು ತೊಳೆಯೋ ಕೂತ್ಕೊಂಡು. ಒಂದು ಬಕೆಟ್ ನೀರು ಖಾಲಿ ಅಲ್ವಾ ನಿತ್ಯ? ಹಾಂ, ಇನ್ನೊಂದು ಬಕೆಟ್ ಕೊಡ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
Bye.
Bye.